ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಸೂರ್ಯ ಮತ್ತು ಮಂಗಳ ಏನಾದರೂ ಒಟ್ಟಿಗೆ ಇದ್ದರೆ, ಸಂಯೋಗವಾಗಿದ್ದರೆ ಏನೆಲ್ಲ ಫಲ ಸಿಗ್ತಾ ಅಂತ ನೋಡೋಣ. ಜಾತಕದಲ್ಲಿ ಯಾವುದೇ ಮನೆಯಲ್ಲಿ ಆದರೂ ಕೂಡ, ಯಾವುದೇ ಮನೆಯಲ್ಲಿ ಸೂರ್ಯ ಅಂದರೆ ರವಿ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಾರ್ಮಲಾಗಿ ಸೂರ್ಯ ಮತ್ತು ಈ ಸೂರ್ಯ ಮತ್ತು ಈ ಮಂಗಳ ಗ್ರಹಗಳು ಎರಡೂ ಕೂಡ ಸ್ನೇಹ ಗ್ರಹಗಳು. ಇದೆರಡು ಕೂಡ ಫ್ರೆಂಡ್ಸ್ ಪ್ಲಾನೆಟ್. ಮತ್ತು ಇವರಿಬ್ಬರು ಕೂಡ ಜೊತೆಗೆ ಮಿತ್ರರು. ಮತ್ತು ಇವರು ಎರಡು ಕೂಡ ತುಂಬ ಸ್ಟ್ರಾಂಗ್ ಗ್ರಹಗಳು. ರವಿ ಕೂಡ ತುಂಬ ಸ್ಟ್ರಾಂಗ್ ಇರುವಂಥ ಗ್ರಹ, ಕುಜ ಕೂಡ ತುಂಬ ಸ್ಟ್ರಾಂಗ್ ಇರುವಂಥ ಗ್ರಹ. ಆ ಕಾರಣ ಇದು ಈ ಎರಡು ಗ್ರಹ ಇದ್ದಿದ್ದರೆ ಇದು ರಾಜಕೀಯ ಮತ್ತು ಗೌರ್ಮೆಂಟ್ ಫೀಲ್ಡಿಗೆ ತುಂಬ ಒಳ್ಳೆಯದು, ರಾಜಕೀಯ ಕ್ಷೇತ್ರಕ್ಕೆ ಒಳ್ಳೆಯದು ಮತ್ತು ಗೌರ್ಮೆಂಟ್ ಫೀಲ್ಡಲ್ಲಿ ಕೂಡ ತುಂಬ ಒಳ್ಳೆಯದು ಈ ಎರಡು ಗ್ರಹ ಇದ್ದಿದ್ದರೆ. ಸರ್ಕಾರಿ ಕ್ಷೇತ್ರದಲ್ಲಿ ಇದೆರಡು ಕೂಡ ಏನಾದರೂ ಯೋಗ ಯೋಗಕಾರಕ ಗ್ರಹ ಆಗಿದ್ದರೆ ಅವರಿಗೆ ಸರ್ಕಾರಿ ಕ್ಷೇತ್ರದಲ್ಲಿ ಆರಾಮಾಗಿ ಇವರಿಗೆ ತುಂಬ ಸಕ್ಸಸ್ ಸಿಗ್ತದೆ. ಮತ್ತು ತುಂಬ ಸ್ಟ್ರಾಂಗ್ ಇರ್ತಾರೆ ಇವರು. ತುಂಬ ಸ್ಟ್ರಾಂಗ್ ಅಂದರೆ ಕೋಪ ಜಾಸ್ತಿ ಇರ್ತದೆ, ಯಾರನ್ನು ಕೇರ್ ಮಾಡಲ್ಲ. ಮನೆಯಲ್ಲಿ ಮನೆಯಲ್ಲಿ ಕೂಡ ಹಾಗೆ ತುಂಬ ಒಂದು ದಬ್ಬಾಳಿಕೆ ಪ್ರವೃತ್ತಿ ಹೊಂದಿರ್ತಾರೆ. ಮತ್ತು ಸಮಾಜದಲ್ಲೂ ಕೂಡ ಹಾಗೆ ಒಂಥರ ದಬ್ಬಾಳಿಕೆ, ಅಧಿಕಾರ ಪ್ರವೃತ್ತಿ ಹೊಂದಿರ್ತಾರೆ ಅವರು. ಇವರ ಮುಖ್ಯ ಲಕ್ಷಣ ಅಂತ ಹೇಳಿದ್ರೆ ಅಧಿಕಾರ ಪ್ರವೃತ್ತಿ, ಅಧಿಕಾರಶಾಹಿ ಪ್ರವೃತ್ತಿ ಅಂತ ಹೇಳ್ಬೋದು. ಬೇರೆಯವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಮತ್ತು ತುಂಬ ಒಂದು ಯಾರನ್ನು ಕೇರ್ ಮಾಡಲ್ಲ. ಒಳ್ಳೆ ಈ ಸಿಂಹ ಇರ್ತದೆ ನೋಡಿ, ಸಿಂಹ ಸಿಂಹದ ಥರ ಇವರು ಸಮಾಜದಲ್ಲಿರ್ತಾರೆ. ಮತ್ತು ಇವರಿಗೆ ಹೆಸರು ಕೂಡ ತುಂಬ ಇರ್ತದೆ. ಸೂರ್ಯ ಮತ್ತು ಬುಧ ಒಟ್ಟಿಗೆ ಇದ್ದರೆ, ಸಾರಿ ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ತುಂಬ ಒಂದು ಹೆಸರಿರ್ತದೆ. ಜನರು ಸ್ವಲ್ಪ ಇವರ ಪ್ರಭಾವಕ್ಕೆ ಒಳಗಾಗ್ತಾರೆ. ಯಾಕಂದರೆ ಇವರ ಪ್ರಭಾವ ಕೂಡ ಅಷ್ಟೊಂದು ತುಂಬ ಚೆನ್ನಾಗಿರ್ತದೆ ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ. ಸಮಾಜದಲ್ಲಿ ತುಂಬ ಒಂದು ಫೇಮಸ್ ಆಗಿರ್ತಾರೆ ಅವರು. ಸೋಷಿಯಲಾಗಿ ತುಂಬ ಒಂದು ಚೆನ್ನಾಗಿ ಬರೀತಾರೆ. ರಾಜಕೀಯ ಮತ್ತು ಅಂದರೆ ಇವರು ಎಲ್ಲೇ ಇದ್ದರೂ ಕೂಡ ಆ ಸರೌಂಡಲ್ಲಿ ಹೆಸರಿರ್ತದೆ ಇವರಿಗೆ. ಈ ವ್ಯಕ್ತಿ ಸೂರ್ಯ ಮತ್ತು ರವಿ ಮತ್ತು ಕುಜ ಇರುವಂಥ ವ್ಯಕ್ತಿ, ಒಟ್ಟಿಗೆ ಇರುವಂಥ ವ್ಯಕ್ತಿ ಎಲ್ಲೇ ಇದ್ದರೂ ಕೂಡ ಅವರಿಗೆ ಒಂದು ಹೆಸರಿರ್ತದೆ. ಉದಾಹರಣೆಗೆ ಯಾವುದೋ ಒಂದು ಮೂಲೆ ಮೂಲೆಯಲ್ಲಿ ಒಂದು ಹಳ್ಳಿಯಲ್ಲಿದ್ದರೂ ಕೂಡ ಆ ಹಳ್ಳಿಯಲ್ಲಿ ಇವರು ಫೇಮಸ್ ಆಗಿರ್ತಾರೆ. ಇದು ಅಷ್ಟೊಂದು ಸ್ಟ್ರಾಂಗು ಆದಂಥ ಒಂದು ಯುತಿ ಅಂತ ಹೇಳ್ತಾರೆ. ಇವರಿಗೆ ಆತ್ಮವಿಶ್ವಾಸ ತುಂಬ ಇರ್ತದೆ, ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿರ್ತದೆ, ಯಾರಿಗೂ ಹೆದರಲ್ಲ ಇವರು, ಯಾರಿಗೂ ಕೂಡ ಹೆದರಲ್ಲ. ಮತ್ತು ಇವರು ಯಾವ ಕ್ಷೇತ್ರದಲ್ಲಿರ್ತಾರೋ ಅಲ್ಲಿ ಒಂದು ಪರಿವರ್ತನೆ ತರುವಂಥ ಕೆಪಾಸಿಟಿ ಇರ್ತದೆ ಇವರಿಗೆ. ಇವರು ಯಾವ ಕ್ಷೇತ್ರದಲ್ಲಿ ಕೂಡ ಇದ್ದರೂ ಕೂಡ ಅಲ್ಲಿ ಪರಿವರ್ತನೆ ತರ್ತಾರೆ, ಕ್ರಾಂತಿಕಾರಿ ಪರಿವರ್ತನೆ ತರ್ತಾರೆ. ಮತ್ತು ಈಗೋ ಜಾಸ್ತಿ ಇರ್ತದೆ. ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಈಗೋ ಜಾಸ್ತಿ, ಅಹಂಕಾರ ಜಾಸ್ತಿ ಇರ್ತದೆ.
ಮತ್ತು ಕೆಲ ಬಾರಿ ಇವರು ಸುಳ್ಳು ಹೇಳ್ಬೋದು. ಮತ್ತು ಪರಾಕ್ರಮಿಯಾಗಿರ್ತಾರೆ, ತುಂಬ ಒಂದು ಸಾಹಸ ಪ್ರವೃತ್ತಿ, ಯಾರಿಗೂ ಹೆದರದ ಹೆದರದ ಸ್ವಭಾವ. ಮತ್ತು ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಇವರು ಹೆದರಲ್ಲ. ಮತ್ತು ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇರುವಂಥ ವ್ಯಕ್ತಿಯ ಫಾದರ್, ತಂದೆ, ತುಂಬ ಒಂದು ಒಳ್ಳೆಯ ಸ್ಥಾನಮಾನದಲ್ಲಿರ್ತಾರೆ, ಒಳ್ಳೆಯ ಉನ್ನತ ಸ್ಥಾನಮಾನದಲ್ಲಿರ್ತಾರೆ, ಸಮಾಜದಲ್ಲಿ ಜನಪ್ರಿಯರಾಗಿರ್ತಾರೆ. ಅಥವಾ ಇವರ ತಂದೆ ಗೌರ್ಮೆಂಟ್ ಜಾಬಲ್ಲಿರ್ಬೋದು, ಗೌರ್ಮೆಂಟ್ ಕ್ಷೇತ್ರದಲ್ಲಿರ್ಬೋದು. ಮತ್ತು ಇವರ ತಂದೆಗೆ ಕೋಪ ಜಾಸ್ತಿ ಇರ್ತದೆ. ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇರುವಂಥ ವ್ಯಕ್ತಿ ಯಾವುದೇ ಯಾವುದೇ ಮನೆಯಲ್ಲಿದ್ದರೂ ಕೂಡ ಸೂರ್ಯ ಮತ್ತು ಮಂಗಳ ಇರುವ ಮ ಒಟ್ಟಿಗೆ ಇರುವಂಥ ವ್ಯಕ್ತಿಯ ತಂದೆಗೆ ತುಂಬ ಒಂದು ಕೋಪ ಜಾಸ್ತಿ ಇರ್ತದೆ. ಇವರ ತಂದೆಗೆ ಸ್ವಾಭಿಮಾನ ಜಾಸ್ತಿ ಇರ್ತದೆ. ಈ ಥರ ಎಲ್ಲ ಇರ್ತದೆ. ಮತ್ತು ಇದೇನಾದರೂ ಸ್ತ್ರೀ ಜಾತಕದಲ್ಲಿದ್ದರೆ, ಸೂರ್ಯ ಮತ್ತು ಮಂಗಳ ಯುತಿ ಸ್ತ್ರೀ ಜಾತಕದಲ್ಲಿದ್ದರೆ ಇವರ ಇವರ ಹಸ್ಬೆಂಡ್ ಪತಿ ತುಂಬ ಒಂದು ಸ್ಟ್ರಾಂಗ್ ಇರ್ತಾರೆ ಮತ್ತು ಒಳ್ಳೆಯ ಸ್ಥಾನಮಾನ ಇರ್ತದೆ ಪತಿಗೆ. ಮತ್ತು ಸೂರ್ಯ ಮತ್ತು ಕುಜ ಒಟ್ಟಿಗೆ ಇದ್ದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯದು, ಮೆಡಿಕಲ್ ಫೀಲ್ಡಲ್ಲಿ ತುಂಬ ಒಳ್ಳೆಯದು, ಒಳ್ಳೆಯ ಡಾಕ್ಟ್ರ್ ಆಗ್ಬೋದು ಇವರು. ಸೂರ್ಯ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಒಳ್ಳೆ ಡಾಕ್ಟ್ರ್ ಡಾಕ್ಟ್ರ್ ಆಗ್ಬೋದು, ಸರ್ಜನ್ ಆಗ್ಬೋದು, ಒಳ್ಳೆ ಸರ್ಜನ್ ಆಗ್ಬೋದು. ಯಾಕಂದರೆ ಸರ್ಜನ್ ಆಗಲಿಕ್ಕೆ ತುಂಬ ಒಂದು ಧೈರ್ಯ ಬೇಕು. ಈ ಸೂರ್ಯ ಮತ್ತು ಸೂರ್ಯ ಮತ್ತು ಈ ಮಂಗಳ ಒಟ್ಟಿಗೆ ಇದ್ದರೆ ಅವರಿಗೆ ಯಮಧೈರ್ಯ ಇರ್ತದೆ. ಆ ಕಾರಣ ಸರ್ಜನ್ ಕೂಡ ಆಗ್ಬೋದು ಇವರು. ಇದು ಸೂರ್ಯ ಮತ್ತು ಮಂಗಳ ಇರುವಂಥ ವ್ಯಕ್ತಿಗಳ ಒಂದು ಸಾಮಾನ್ಯ ಗುಣಲಕ್ಷಣಗಳು. ಈಗ ನಾವು ಬೇರೆ ಬೇರೆ ಮನೆಯಲ್ಲಿ ಇದ್ದರೆ ಏನೆಲ್ಲ ಫಲ ಅಂತ ನೋಡೋಣ. ಉದಾಹರಣೆಗೆ ಲಗ್ನದಲ್ಲಿ ಏನಾದರೂ ಇದ್ದರೆ ತುಂಬ ಪ್ರಭಾವಿಯಾಗಿರ್ತಾರೆ ಅವರು, ತುಂಬ ಪ್ರಭಾವಶಾಲಿ ವ್ಯಕ್ತಿತ್ವ, ಈಗೋ ಜಾಸ್ತಿ ಇರ್ತದೆ. ಎರಡನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಇದು ಕುಜ ಇದ್ದರೆ ಅವರ ಮಾತು ತುಂಬ ಒಂದು ತೀಕ್ಷ್ಣ ಆಗಿರ್ತದೆ, ಕಟು ಮಾತು, ಮಾತಲ್ಲೇ ಒಂದು ಟಾಂಗ್ ಕೊಡುವಂಥ ಸಾಧ್ಯತೆ ಇರ್ತದೆ ಇವರು. ಮಾತಿನಲ್ಲಿ ಕಾರ ಅಧಿಕಾರ, ಮಾತಾಡುವಾಗ ಅಧಿಕಾರ ಚಲಾಯಿಸ್ತಾರೆ ಇವರು. ಮತ್ತು ಮೂರನೇ ಮನೇಲಿ ಏನಾದರೂ ಲಗ್ನದಿಂದ ಮೂರನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಯುತಿ ಇದ್ದರೆ ಪೊಲೀಸ್ ಮಿಲಿಟರಿಯಲ್ಲಿ ಸಕ್ಸಸ್ ಸಿಗ್ತದೆ ಇವರಿಗೆ. ಧೈರ್ಯ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತದೆ, ಧೈರ್ಯ ಸಿಕ್ಕಾಪಟ್ಟೆ ಧೈರ್ಯ ಧೈರ್ಯ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ನಾಲ್ಕನೇ ಮನೆಯಲ್ಲಿ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಇದು ಮಂಗಳ ಒಟ್ಟಿಗೆ ಇದ್ದರೆ ಜನ್ಮಸ್ಥಾನದಿಂದ ದೂರ ಇರಲಿಕ್ಕೆ ಇವರು ಇಷ್ಟಪಡ್ತಾರೆ. ಮತ್ತು ಮನೆ ಆಸ್ತಿ ವೆಹಿಕಲ್ ಇರ್ತದೆ, ವೆಹಿಕಲ್ ಇರ್ತದೆ ಇವರಿಗೆ, ಆಸ್ತಿ ಮಾಡ್ತಾರೆ. ಬಟ್ ಇವರಿಗೆ ಮನೆಯಲ್ಲಿ ಮಾನಸಿಕ ಶಾಂತಿ ಇರಲ್ಲ. ನಾಲ್ಕನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಇದ್ದರೆ ಮನೆಯಲ್ಲಿ ಇವರಿಗೆ ಶಾಂತಿ ಆಗಲ್ಲ, ಶಾಂತಿ ಇರಲ್ಲ ಇವರಿಗೆ ಮನೇಲಿದ್ದರೆ. ಹೊರಗಡೆ ಇವರಿಗೆ ಶಾಂತಿ ಸಿಗ್ತದೆ. ಮತ್ತು ಐದನೇ ಮನೆಯಲ್ಲಿ ಏನಾದರೂ ಪಂಚಮ ಸ್ಥಾನದಲ್ಲಿ ಏನಾದರೂ ಸೂರ್ಯ ಮತ್ತು ಮಂಗಳ ಇದ್ದರೆ ಒಳ್ಳೆಯ ಸರ್ಜನ್ ಆಗ್ಬೋದು ಇವರು. ಚಿಕಿತ್ಸೆ ಚಿಕಿತ್ಸೆ ಚಿಕಿತ್ಸಕ ಕ್ಷೇತ್ರದಲ್ಲಿ ಒಳ್ಳೆಯ ಯಶಸ್ಸು ಸಿಗ್ತದೆ. ಮತ್ತು ಹಾರ್ಟ್ ಸ್ಪೆಷಲಿಸ್ಟ್ ಆಗ್ಬೋದು, ಸ್ಪೆಷಲಿ ಸ್ಪೆಷಲಿಸ್ಟ್ ಆಗ್ಬೋದು, ಹೃದಯ ಚಿಕಿತ್ಸಾ ತಜ್ಞ ಆಗ್ಬೋದು. ಲೇಡೀಸಿಗೆ ಏನಾದರೂ ಐದನೇ ಮನೇಲಿ ಏನಾದರೂ ಮಂಗಳ ಮತ್ತು ಸೂರ್ಯ ಇದ್ದರೆ ಅವರಿಗೆ ಅಬಾರ್ಷನ್ ಆಗುವ ಚಾನ್ಸ್ ಇರ್ತದೆ.
ಆರನೇ ಮನೆಯಲ್ಲಿ ಏನಾದರೂ ಲಗ್ ಲಗ್ನದಿಂದ ಆರನೇ ಮನೆಯಲ್ಲಿ ಏನಾದರೂ ಇದು ಸೂರ್ಯ ಮತ್ತು ಮಂಗಳ ಇದ್ದರೆ ಸಾಲ ಜಾಸ್ತಿ ಇರ್ತ ಮಾಡ್ಬೋದು. ಶತ್ರುಗಳು ಕಮ್ಮಿ ಇರ್ತಾರೆ, ಶತ್ರುಗಳಿದ್ದರೂ ಕೂಡ ಶತ್ರುಗಳ ಬಲ ಕಮ್ಮಿ ಇರ್ತದೆ. ಸೆವೆಂತಲ್ಲಿ ಏಳನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಮಂಗಳ ಯುತಿ ಇದ್ದರೆ ಅವರ ಒಂದು ಲೈಫ್ ಪಾರ್ಟ್ನರ್ ತುಂಬ ಸ್ಟ್ರಾಂಗ್ ಇರ್ತಾರೆ. ಲೈಫ್ ಪಾರ್ಟ್ನರೇ ಇವ್ರಿಗೆ ಇವ್ರ ಮೇಲೆ ಅಧಿಕಾರ ಚಲಾಯಿಸ್ಬೋದು ಸಪ್ತಮದಲ್ಲಿದ್ದರೆ ಸಪ್ತಮದಲ್ಲಿದ್ದರೆ. ಮತ್ತು ಏಳನೇ ಮನೆಯಲ್ಲಿದ್ದರೆ ಬಿಸ್ನೆಸ್ಸಲ್ಲಿ ತುಂಬ ಸಕ್ಸಸ್ ಸಿಗ್ತದೆ ಸಕ್ಸಸ್ ಸಿಗ್ತದೆ ಇವರಿಗೆ. ಬಟ್ ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಇದ್ದರೆ ದಾಂಪತ್ಯ ಜೀವನದಲ್ಲಿ ವಿಫಲ ವಿಫಲತೆ ಆಗ್ತದೆ. ಯಾಕಂದರೆ ಇವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬರ್ತದೆ. ಎಂಟನೇ ಮನೇಲಿ ಏನಾದರೂ ಮಂಗಳ ಮತ್ತು ಇದು ಸೂರ್ಯ ಯುತಿ ಇದ್ದರೆ ಮಹಿಳೆ ಮಹಿಳೆಯರಿಗಾದರೆ ಲೇಡೀಸಿಗಾದರೆ ಅವರ ದಾಂಪತ್ಯ ಜೀವನದಲ್ಲಿ ವೈಫಲ್ಯತೆ ಇರ್ತದೆ. ಮತ್ತು ಮೂಲವ್ಯಾಧಿ ಸಂಭವ, ಚರ್ಮದ ಸಮಸ್ಯೆ ಆಗ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಮಂಗಳ ಯುತಿ ಇದ್ದರೆ ಆಧ್ಯಾತ್ಮಿಕ ಉನ್ನತಿ ಸಿಗ್ತದೆ, ಸ್ಪಿರಿಚುವಲ್ ಸ್ಪಿರಿಚುವಲ್ ಆಗಿ ತುಂಬ ಒಳ್ಳೆ ಗೊರ ಇದು ಗ್ರೋತ್ ಆಗ್ತಾರೆ. ಮತ್ತು ಎಜುಕೇಷನ್, ಉನ್ನತ ಶಿಕ್ಷಣ ತುಂಬ ಚೆನ್ನಾಗಿ ಸಿಗ್ತದೆ ಇವರಿಗೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗ್ಬೋದು ಮತ್ತು ವಿದೇಶದಲ್ಲಿ ಶಿಕ್ಷಣ ಮಾಡ್ಬೋದು. ವೈದ್ಯಕೀಯ ಶಿಕ್ಷಣ ಪಡೆಯಲಿಕ್ಕೆ ಇವರು ಫಾರಿನಿಗೆ ಹೋಗ್ಬೋದು, ಈ ಥರ ಚಾನ್ಸ್ ಇರ್ತದೆ. ಹತ್ತನೇ ಮನೇಲಿ ಏನಾದರೂ ಮಂಗಳ ಮತ್ತು ಸೂರ್ಯ ಯುತಿ ಇದ್ದರೆ ಇವರಿಗೆ ಜಾಬಲ್ಲಿ ಗೌರ್ಮೆಂಟ್ ಜಾಬು ನೂರಕ್ಕೆ ನೂರು ಮಣ್ ನೂರು ಪರ್ಸೆಂಟ್ ಗೌರ್ಮೆಂಟ್ ಜಾಬ್ ಸಿಗ್ತದೆ ಹತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಯುತಿ ಇದ್ದರೆ. ಮತ್ತು ಇವರು ಮುಟ್ಟಿದ್ದೆಲ್ಲ ಚಿನ್ನ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಸಕ್ಸಸ್. ಮತ್ತು ಮತ್ತು ಇವರ ಮಗ ಮತ್ತು ತಂದೆ ಮಧ್ಯೆ ಇವರಿಗೆ ಭಿನ್ನಾಭಿಪ್ರಾಯ ಬರ್ಬೋದು. ಹನ್ನೊಂದನೇ ಮನೆಯಲ್ಲಿ ಏನಾದರೂ ಇದ್ದರೆ ಲಾಭ, ಆಸ್ತಿ ಲಾಭ ಸಿಗ್ತದೆ. ಎಲ್ಲ ಇದೆಲ್ಲ ಇದರಲ್ಲೂ ಕೂಡ ಯಶಸ್ಸು ಸಿಗ್ತದೆ. ಶಿಕ್ಷಣದಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳ ಇದ್ದರೆ ಅದು ಇವರಿಗೆ ಸ್ವಲ್ಪ ಕಮ್ಮಿ ಪವರು, ಅಂದರೆ ಸ್ವಲ್ಪ ಪಾಸಿಟಿವ್ ಫಲ ಕೊಡಲ್ಲ. ಕುಟುಂಬದ ಜೊತೆ ವೈಮನಸ್ಸು ಇರ್ತದೆ, ಬಿಸ್ನೆಸ್ಸಲ್ಲಿ ಸೋಲಾಗ್ಬೋದು. ಇದು ಸೂರ್ಯ ಮತ್ತು ಮಂಗಳ ಯಾರದೇ ಜಾತಕದಲ್ಲಿ ಯಾವುದೇ ಮನೆಯಲ್ಲಿ ಸಂಯೋಗ ಇದ್ದರೆ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಕನ್ಸಲ್ಟೇಷನ್ ಬೇಕಿದ್ದರೆ, ನಿಮ್ಮ ಜಾತಕ ಏನಾದರೂ ವಿಶ್ಲೇಷಣೆ ಮಾಡಬೇಕಿದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆಗೆ ನೀವು ನೀವು ಚಾಟ್ ಮಾಡ್ಬೋದು. ಮತ್ತು ನಿಮಗೇನಾದರೂ ಸ್ವಲ್ಪ ಫ್ರೀ ಕನ್ಸಲ್ಟೇಷನ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ, ಆವಾಗ ನಿಮಗೆ ಜ್ಯೋತಿಷ್ಯ ಸಂಬಂಧಪಟ್ಟಂಥ ಸ್ವಲ್ಪ ಬೆನಿಫಿಟ್ ಸಿಗ್ತದೆ. ಮತ್ತು ಇನ್ನೊಂದು ವಿಶೇಷ ಅಂತ ವಿಷಯ ಅಂತ ಹೇಳಿದ್ರೆ, ಈ ಜ್ಯೋತಿಷ್ಯದಲ್ಲಿ ಪರಿಹಾರ ವರ್ಕ್ ಆಗಲ್ಲ. ನೀವು ಯಾರದ್ದೋ ಯಾರದ್ದೋ ಒಂದು ಜ್ಯೋತಿಷ್ಯಗಳ ಮಾತು ಕೇಳಿ ನೀವು ಅದು ಪೂಜೆ ಮಾ ಪೂಜೆ ಮಾಡೋದು, ಶಾಂತಿ ಮಾಡೋದೆಲ್ಲ ಮಾಡ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಪೂಜೆ ಶಾಂತಿ ಯಾವುದೂ ಕೂಡ ವರ್ಕ್ ಆಗಲ್ಲ ಇದರಲ್ಲಿ. ಅದು ಆ ಕಾರಣ ಇದರಲ್ಲಿ ತುಂಬ ಜಾಗ್ರತೆ ವಹಿಸಬೇಕು. ಯಾಕಂದರೆ ಜಾತಕದಲ್ಲಿ ಜ್ಯೋತಿಷ್ಯದಲ್ಲಿ ಯಾವುದು ಘಟನೆ ನಡೆಯಬೇಕು ಅದು ನಡೆದೇ ಹೋಗ್ತದೆ. ಆ ಕಾರಣ ನೀವು ಸುಮ್ಮ ಸುಮ್ಮನೆ ಇದ್ರ ಶಾಂತಿ ಪೂಜೆ ಅಂತ ನೀವು ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.